ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುವರ್ಣ ಶೇಟ್. ನಾನು KLE ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲ B.Ed ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ. ನನ್ನ ಇಂದಿನ ಟಾಪಿಕ್ ಗೋಕರ್ಣದ ಪೌರಾಣಿಕ ಕತೆ. ಗೋಕರ್ಣ ಎಂಬ ಹೆಸರು ಬರಲು ಕಾರಣ ಏನಂದ್ರೆ, ಗಂಗಾವಳಿ ಮತ್ತು ಅಘನಾಶಿನಿ ಎಂಬ ಎರಡೂ ನದಿಗಳ ಮಧ್ಯದ ಈ ಭೂಪ್ರದೇಶ ಗೋವಿನ ಕಿವಿಯ ರೂಪದಲ್ಲಿ ಇರುವುದರಿಂದ ಇದಕ್ಕೆ ಗೋಕರ್ಣ ಎಂಬ ಹೆಸರು ಬಂದಿದೆ. ಈಗ ನಾವು ಗೋಕರ್ಣದ ಪೌರಾಣಿಕ ಕಥೆಯ ಬಗ್ಗೆ ನೋಡೋಣ.
ಗೋಕರ್ಣದ ಪೌರಾಣಿಕ ಕಥೆ. ಗೋಕರ್ಣ ಪುರಾಣ ಪ್ರಸಿದ್ಧವಾದ ತೀರ್ಥಕ್ಷೇತ್ರವಾಗಿದೆ. ಗೋಕರ್ಣಕ್ಕೆ ದಕ್ಷಿಣ ಕಾಶಿ ಎಂದು ಕರೆಯುತ್ತಾರೆ. ರಾವಣನ ತಾಯಿ ಕೈಕಸೆಯು ನಿತ್ಯ ಲಂಕಾ ಸಮುದ್ರ ತಟದಲ್ಲಿ ಮರಳಿನಿಂದ ಲಿಂಗ ಮಾಡಿ ಪೂಜಿಸುತ್ತಿದ್ದಳು. ಸಮುದ್ರದ ರಭಸದ ಅಲೆಗಳಿಗೆ ಆ ಶಿವಲಿಂಗ ದಿನ ಕೊಚ್ಚಿ ಹೋಗುತ್ತಿತ್ತು. ಅವಳು ಮಗನಾದ ರಾವಣನ ಹತ್ತಿರ ಯಾರೂ ಕೊಚ್ಚಿಕೊಂಡು ಹೋಗದೇ ಇರುವಂತಹ ಶಾಶ್ವತವಾಗಿರುವ ಲಿಂಗವನ್ನು ಪೂಜೆಗಾಗಿ ತಂದುಕೊಡು ಎಂದು ಮಗನಲ್ಲಿ ಹೇಳಿದಳು. ಆಗ ರಾವಣ, ತಾಯಿ, ನಾನು ನಿನಗೆ ಕೈಲಾಸದಿಂದಲೇ ಈಶ್ವರನ ಆತ್ಮಲಿಂಗವನ್ನು ತಂದುಕೊಡುತ್ತೇನೆಂದು ಹೇಳಿ ಕೈಲಾಸಕ್ಕೆ ತೆರಳಿ ಘೋರ ತಪಸ್ಸನ್ನು ಆಚರಿಸುತ್ತಾನೆ. ತಪಸ್ಸಿಗೆ ಮೆಚ್ಚಿದ ಪರಮೇಶ್ವರ ರಾವಣನ ಕೈಗೆ ತನ್ನ ಆತ್ಮಲಿಂಗವನ್ನು ಪೂಜಿಸಲು ನೀಡುತ್ತಾನೆ. ಆದರೆ ನೀನು ಇದನ್ನು ಎಲ್ಲಿಯೂ ಭೂಮಿಯ ಮೇಲೆ ಇಡಬೇಡ, ಒಮ್ಮೆ ಎಲ್ಲಾದರೂ ಇಟ್ಟರೆ ಅದು ಅಲ್ಲೇ ಪ್ರತಿಷ್ಠೆಗೊಳ್ಳುತ್ತದೆ ಎಂದು ಪರಮೇಶ್ವರನು ತಿಳಿಸಿದನು ಹಾಗೂ ಅಂತರ್ಧಾನನಾದನು. ಈ ವಿಷಯವನ್ನು ತಿಳಿದ ನಾರದನು ಎಲ್ಲ ದೇವತೆಗಳಿಗೆ ರಾವಣನು ಆತ್ಮಲಿಂಗವನ್ನು ಶಿವನಿಂದ ಪಡೆದು ಲಂಕೆಗೆ ಹೋಗುತ್ತಿದ್ದಾನೆ ಎಂದು ಹೇಳಿದನು. ಒಂದು ವೇಳೆ ಲಿಂಗವು ಲಂಕೆಗೆ ತಲುಪಿದರೆ ಅದು ಕೈಲಾಸವಾಗುತ್ತದೆ ಮತ್ತು ಅವನನ್ನು ದೇವ, ಕಿನ್ನರ, ದಾನವ, ರಾಕ್ಷಸ, ಯಕ್ಷ, ಮನುಷ್ಯರಿಂದಲೂ ಜಯಿಸಲು ಸಾಧ್ಯವಿಲ್ಲ. ನೀವು ಕಾಲ ಕಳೆಯದೆ ಮಾರ್ಗ ಮಧ್ಯದಲ್ಲಿ ರಾವಣನನ್ನು ತಡೆದು ಅವನ ಕೈಯಿಂದ ಆತ್ಮಲಿಂಗವನ್ನು ಭೂಮಿಯಲ್ಲಿ ಇಡುವಂತೆ ಮಾಡಬೇಕು ಎಂದು ದೇವತೆಗಳೆಲ್ಲರೂ ವಿಷ್ಣುವಿನ ಬಳಿಗೆ ಹೋಗಿ ಹೇಳಿದರು. ಆಗ ವಿಷ್ಣು ಅದಕ್ಕೊಂದು ಉಪಾಯವನ್ನು ಮಾಡಿ ಗಣಪತಿಯನ್ನು ಕರೆದು, ರಾವಣನು ನಿನ್ನ ತಂದೆಯನ್ನು ತಪಸ್ಸಿನಿಂದ ಒಲಿಸಿ ಆತ್ಮಲಿಂಗವನ್ನು ಪಡೆದು ಲಂಕೆಗೆ ತೆಗೆದುಕೊಂಡು ಹೋಗುತ್ತಿದ್ದಾನೆ. ಅವನಿಗೆ ವಿಘ್ನವನ್ನುಂಟು ಮಾಡು. ನೀನು ರಾವಣನಿಂದ ಆತ್ಮಲಿಂಗವನ್ನು ಪಡೆದು ಭೂಮಿಯಲ್ಲಿ ಇಳಿಸಬೇಕೆಂದು ತಿಳಿಸಿದನು. ದೇವತೆಗಳು ಭಕ್ತಿಯಿಂದ ಗಣಪತಿಯನ್ನು ಪೂಜಿಸಿ ಸ್ತೋತ್ರ ಪಠನೆ ಮಾಡಿ ನಮ್ಮನ್ನು ಉದ್ಧರಿಸಬೇಕೆಂದು ಬೇಡಿಕೊಂಡರು. ಗಣಪತಿಯು ಪಶ್ಚಿಮ ಸಮುದ್ರದ ತೀರದಲ್ಲಿರುವ ಗೋಕರ್ಣದ ಸಮೀಪದಲ್ಲಿ ರಾವಣ ಬರುತ್ತಿರುವುದನ್ನು ಕಂಡು ಗಣಪನು ವಟುರೂಪದಲ್ಲಿ ಅಲ್ಲಿ ನಿಂತು ತನ್ನ ಕರ್ತವ್ಯವನ್ನು ದಕ್ಷತೆಯಿಂದ ನಿರೀಕ್ಷಿಸುತ್ತಿದ್ದನು.
ವಿಷ್ಣು ತನ್ನ ಸುದರ್ಶನ ಚಕ್ರದಿಂದ ಸಾಯಂಕಾಲವಾಗುವಂತೆ ಭ್ರಮೆಯನ್ನು ಉಂಟು ಮಾಡುತ್ತಾನೆ. ಸಾಯಂಕಾಲವಾಯಿತೆಂದು ತಿಳಿದ ರಾವಣನು ಸಂಧ್ಯಾವಂದನೆ ಮಾಡಲು ಹೋಗಬೇಕೆಂದು ಬಯಸಿ ಅಲ್ಲಿರುವ ವಟುರೂಪಿ ಬ್ರಾಹ್ಮಣ ವೇಷಧಾರಿಯಾದ ಗಣಪನಿಗೆ ಕರೆದು ಲಿಂಗವನ್ನು ಹಿಡಿದಿಟ್ಟುಕೊಳ್ಳಲು ತಿಳಿಸಿದಾಗ ಗೋವುಗಳನ್ನು ಕಾಯುತ್ತಿದ್ದ ಗಣಪನು ಅದಕ್ಕೆ ಒಪ್ಪಲಿಲ್ಲ. ರಾವಣನು ಆ ಹುಡುಗನಿಗೆ ಅನೇಕ ರೀತಿಯ ಆಸೆಯನ್ನು ತೋರಿಸಿದನು. ಕೊನೆಯಲ್ಲಿ ಗಣಪನು ಒಪ್ಪಿದಾಗ ಆ ಲಿಂಗವನ್ನು ನಾನು ಸಂಧ್ಯಾವಂದನೆ ಮುಗಿಸಿ ಬರುವವರೆಗೆ ಲಿಂಗವನ್ನು ಭೂಮಿಯ ಮೇಲೆ ಇಡಕೂಡದು ಎಂದು ಹೇಳಿ ರಾವಣನು ಗಣಪನಿಗೆ ಲಿಂಗವನ್ನು ನೀಡಿದನು. ಇದು ತುಂಬಾ ಭಾರವಾಗಿದೆ, ಹೆಚ್ಚು ಹೊತ್ತು ನನ್ನಿಂದ ಹಿಡಿದುಕೊಳ್ಳಲು ಸಾಧ್ಯವಿಲ್ಲ. ನಾನು ನಿನ್ನನ್ನು 3 ಬಾರಿ ಕರೆಯುವೆನು. ನೀನು ಒಂದು ವೇಳೆ ಬರದಿದ್ದರೆ ಇಲ್ಲಿಯೇ ನಾನು ಲಿಂಗವನ್ನು ಇಡುತ್ತೇನೆ ಎಂದು ಸ್ಪಷ್ಟವಾಗಿ ಗಣಪನು ರಾವಣನಿಗೆ ತಿಳಿಸಿದನು. ರಾವಣನು ಅದಕ್ಕೆ ಒಪ್ಪಿಕೊಂಡನು. ರಾವಣನು ಶೌಚವನ್ನು ಮುಗಿಸಿ ಕಾಲು ತೊಳೆಯುತ್ತಿರುವಾಗ ಗಣಪನು ಒಮ್ಮೆ ರಾವಣ ಎಂದು ಮೊದಲನೇ ಸಲ ಕರೆದನು. ರಾವಣನು ಜಪ ಪ್ರಾರಂಭಿಸುತ್ತಿರುವಾಗ ಎರಡನೇ ಬಾರಿ ರಾವಣ ಎಂದು ಕರೆದನು. ಹೀಗೆ ಮೂರನೇ ಬಾರಿ ಕೂಗಿ ಕರೆಯುವಾಗ ರಾವಣನು ಓ ಬಂದೆ ಎಂದು ಹೇಳುತ್ತಿರುವಷ್ಟರಲ್ಲಿ ವಟು ವೇಷಧಾರಿಯಾದ ಗಣಪ ಶಿವಸ್ಮರಣೆ ಮಾಡುತ್ತಾ ಓಂ ನಮಃ ಶಿವಾಯ್ ಎಂದು ಜಪಿಸುತ್ತಾ ಆತ್ಮಲಿಂಗವನ್ನು ಭೂಮಿಗೆ ಇಟ್ಟಿದನು. ಸಿಟ್ಟಿನಿಂದ ಬಂದ ರಾವಣನು ಗಣಪನ ನೆತ್ತಿಯ ಮೇಲೆ ಗುದ್ದಿದನು. ಬಲಿಷ್ಠನಾದ ರಾವಣನ ಗುದ್ದಿನಿಂದ ನೆತ್ತಿಯ ಮೇಲೆ ಒಂದು ಕುಳಿಯಾಗಿ ಹೊಟ್ಟೆಯು ಕುಸಿಯಿತು. ರಾವಣನು ತನ್ನ ಶಕ್ತಿಯ ಗರ್ವದಿಂದ ಆತ್ಮಲಿಂಗವನ್ನು ಕೀಳಲು ಪ್ರಯತ್ನಿಸಿದನು. ಸಿಟ್ಟಿನಿಂದ ಅಲ್ಲಿಯೇ ಬಿದ್ದ ಲಿಂಗದ ಸಂಪುಟ ದಾರವನ್ನು ನಾಲ್ಕು ದಿಕ್ಕಿಗೆ ಬೀಸಿದನು. ಅದು ಸಿದ್ದೇಶ್ವರ, ಗುಣವಂತೇಶ್ವರ, ಧಾರೇಶ್ವರ, ಮುರುಡೇಶ್ವರ ಎಂಬ ಹೆಸರಿನಿಂದ ಪ್ರಖ್ಯಾತವಾಯಿತು. ಆ ಕಾಲಕ್ಕೆ ದೇವತೆಗಳು ಹೂವಿನ ಮಳೆಯನ್ನ ಸುರಿಸಿದರು. ವಿಷ್ಣು ತನ್ನ ಸುದರ್ಶನ ಚಕ್ರವನ್ನು ತೆಗೆದಾಗ ಸೂರ್ಯನು ಕಾಣಿಸಿಕೊಂಡನು. ಸುರರೆಲ್ಲರೂ ರಾವಣನನ್ನು ನೋಡಿ ನಕ್ಕರು. ರಾವಣನು ಕೇವಲ ತನ್ನ ತಾಯಿಯ ಪೂಜೆ ಮಾಡಲು ಲಿಂಗವನ್ನು ಲಂಕೆಗೆ ಒಯ್ಯಲು ಮಾಡಿದ ಪ್ರಯತ್ನವು ನಿಷ್ಫಲವಾಯಿತು. ಈ ವಿಷಯವನ್ನು ತಿಳಿದ ಶಿವನು ಗೋಕರ್ಣಕ್ಕೆ ಬಂದನು. ಲಿಂಗವು ರಾವಣನಿಂದ ಬಹಳ ಘಾಸಿಯಾಗಿದ್ದನ್ನು ನೋಡಿ ಪಶ್ಚಾತ್ತಾಪಗೊಂಡನು. ಅಂದಿನಿಂದ ಆ ಲಿಂಗವು ಗೋಕರ್ಣ ಮಹಾಬಲೇಶ್ವರ ಎಂಬ ಹೆಸರಿನಿಂದ ಪ್ರಸಿದ್ಧವಾಯಿತು. ಹೀಗೆ ಅಲ್ಲಿಗೆ ಬಂದ ದೇವತೆಗಳು ತನ್ನ ಜನ್ಮಸ್ಥಳವಾದ ಗೋಕರ್ಣದಲ್ಲಿಯೇ ಗಣಪನು ಲಿಂಗವನ್ನು ಸ್ಥಾಪಿಸಿದ್ದರಿಂದ ಮೊದಲು ಗಣಪತಿಯನ್ನೇ ಪೂಜಿಸಿ ನಂತರ ಆತ್ಮಲಿಂಗವನ್ನು ಭಕ್ತಿಯಿಂದ ಪೂಜಿಸುವ ಭಕ್ತರ ಇಷ್ಟಾರ್ಥಗಳು ಕೈಗೂಡುವುದು. ತಾನು ಇಲ್ಲಿಯೇ ವಾಸವಾಗುತ್ತೇನೆಂದು ಹೇಳಿ ಅಂತರ್ಧಾನನಾದನು. ಇದಕ್ಕೆ ಭೂ ಕೈಲಾಸ ಎಂಬ ಹೆಸರಾಗಲಿ ಎಂದು ದೇವತೆಗಳು ಹೇಳಿ ಗಣಪತಿಯನ್ನು ಮತ್ತು ಆತ್ಮಲಿಂಗವನ್ನು ಭಕ್ತಿಯಿಂದ ಪೂಜಿಸಿ ಅಂತರ್ಧಾನರಾದರು. ನಂತರ ರಾವಣನು ಪುನಃ ತಾಯಿಯೊಡನೆ ಗೋಕರ್ಣಕ್ಕೆ ಬಂದು ಗಣಪತಿಯನ್ನು ಆತ್ಮಲಿಂಗವನ್ನು ಭಕ್ತಿಯಿಂದ ಪೂಜಿಸಿದನು. ಆಗ ಶಿವನು ಪ್ರತ್ಯಕ್ಷನಾಗಿ, ನೀನು ದುಃಖಿಸುವ ಕಾರಣವಿಲ್ಲ. ನಿನ್ನಿಂದಲೇ ಲೋಕಕ್ಕೆ ದೀಪಕಾರಕ ಆಗಬೇಕಿತ್ತು. ನೀನು ನೆಪ ಮಾತ್ರ. ನಿನ್ನಿಂದಲೇ ಲಿಂಗಕ್ಕೆ ಘಾಸಿಯಾಗಲು ನನ್ನ ಜನ್ಮಸ್ಥಳದಲ್ಲಿಯೇ ನನ್ನ ಮಗನಿಂದ ಲಿಂಗ ಸ್ಥಾಪಿಸಲ್ಪಟ್ಟಿದ್ದರಿಂದ ನನಗೆ ಆನಂದವಾಗಿದೆ. ನಿನಗೆ ಶುಭವಾಗಲಿ ಎಂದು ಹೇಳಿ ಅಂತರ್ಧಾನನಾದನು. ಹೀಗೆ ರಾವಣನಿಂದ ಸ್ಥಾಪಿಸಲ್ಪಟ್ಟ ಶಿವನ ಆತ್ಮಲಿಂಗವು ಭಕ್ತರ ಸಕಲ ಇಷ್ಟಾರ್ಥಗಳು ಪೂರೈಸುತ್ತಾ ಸಿದ್ಧಿಕ್ಷೇತ್ರ ಎಂದು ಪ್ರಸಿದ್ಧವಾಗಿದೆ.